ಗಾಜಾದಲ್ಲಿನ ಆಸ್ಪತ್ರೆಗಳ ಮೇಲೆ ತಿಂಗಳುಗಟ್ಟಲೆ ದಾಳಿ ನಡೆಸಿದ ಇಸ್ರೇಲ್ ಈಗ ಇರಾನ್ನ ಕ್ಷಿಪಣಿ ದಾಳಿಯನ್ನ ಯುದ್ಧಾಪರಾಧ ಅಂತ ಕರೆಯೋದಿಕ್ಕೆ ಸಾಧ್ಯ ಇದೆಯಾ? ಇರಾನ್ನ ಕ್ಷಿಪಣಿ ದಾಳಿಗೆ ಜಗತ್ತು ವಿಭಿನ್ನವಾಗಿ ಪ್ರತಿಕ್ರಿಯಿಸ್ತಾ ಇರೋದು ಯಾಕೆ? ಇರಾನ್ನ ಕ್ಷಿಪಣಿ ಶಕ್ತಿ ಮಧ್ಯಪ್ರಾಚ್ಯದಲ್ಲಿ ಮಿಲಿಟರಿ ಸಮತೋಲನವನ್ನ ರೂಪಿಸ್ತಾ ಇದೆಯಾ? ಇರಾನ್ ತನ್ನ ಇತ್ತೀಚಿನ ದಾಳಿಯಿಂದ ಇಸ್ರೇಲ್ ಮತ್ತೆ ಅಮೆರಿಕಕ್ಕೆ ಯಾವ ಸಂದೇಶವನ್ನ ಕಳಿಸ್ತಾ ಇದೆ? ಟ್ರಂಪ್ ಅಸ್ಪಷ್ಟ ನಡೆಯ ನಡುವೆ ಮಧ್ಯಪ್ರಾಚ್ಯ ಮತ್ತೊಂದು ಸಂಪೂರ್ಣ ಯುದ್ಧಕ್ಕೆ ತಯಾರಾಗ್ತಾ ಇದೆಯಾ? ತನ್ನ ಮೇಲೆ ದಾಳಿ ಮಾಡಿದಂತಹ ಇಸ್ರೇಲ್ಗೆ ಇರಾನ್ ನೀಡಿರುವಂತಹ ತಿರುಗೇಟು ಹಾಗೆ ಇರಾನ್ ಮೇಲೆ ದಾಳಿ ಮಾಡುವಂತೆ ಟ್ರಂಪ್ ಮೇಲೆ ಹೆಚ್ಚುತ್ತಾ ಇರುವಂತಹ ಇಸ್ರೇಲ್ನ ಒತ್ತಡದ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದ್ರ ಲಿಂಕನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಇರಾನ್ ಇಸ್ರೇಲಿ ಆಸ್ಪತ್ರೆಯ ಮೇಲೆ ದಾಳಿ ಮಾಡಿದೆ. ಬಿರ್ಷೆಬಾದ್ ಸುರೋಖ ಆಸ್ಪತ್ರೆಯ ಮೇಲೆ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳಿಂದ ಈ ಒಂದು ದಾಳಿ ನಡೆಸಲಾಗಿದೆ. 1000 ಹಾಸಿಗೆಗಳ ಈ ಆಸ್ಪತ್ರೆ ದಕ್ಷಿಣ ಇಸ್ರೇಲ್ನ ಅತಿ ದೊಡ್ಡ ಆಸ್ಪತ್ರೆಯಾಗಿದೆ. ಚಿಕಿತ್ಸೆಗಾಗಿ 10 ಲಕ್ಷ ಜನರು ಇದನ್ನು ಅವಲಂಬಿಸಿದ್ದಾರೆ. ಆಸ್ಪತ್ರೆಯನ್ನ ಗುರಿಯಾಗಿಸೋದು ತನ್ನ ಉದ್ದೇಶ ಅಲ್ಲ ಅಂತ ಇರಾನ್ ಹೇಳಿದೆ. ಹತ್ತಿರದಲ್ಲಿನೇ ಇದ್ದಂತಹ ಮಿಲಿಟರಿ ನೆಲೆ ಮೇಲೆ ದಾಳಿ ಮಾಡೋದು ಉದ್ದೇಶ ಆಗಿತ್ತು ಅಂತ ಹೇಳಿದೆ. ಆಸ್ಪತ್ರೆಯ ಕಟ್ಟಡಕ್ಕೆ ಈಗ ಭಾರಿ ಹಾನಿಯಾಗಿರೋದನ್ನ ವಿಡಿಯೋಗಳು ತೋರಿಸ್ತಾ ಇವೆ. ಒಂದು ಮಹಡಿ ಸಂಪೂರ್ಣವಾಗಿ ಕುಸಿದಿದೆ. ಆದರೆ ಜೀವ ಮತ್ತೆ ಆಸ್ತಿ ನಷ್ಟದ ಬಗ್ಗೆ ಯಾವುದೇ ದೃಢೀಕೃತವಾದಂತಹ ಸುದ್ದಿಗಳಿಲ್ಲ. ಯಾವುದೇ ನಾಗರಿಕರು ಸಾವನ್ನಪ್ಪಿಲ್ಲ ಅಂತ ಇಸ್ರೇಲ್ ಸ್ವತಃ ಹೇಳ್ಕೊಳ್ತಾ ಇದೆ. ಹಲವಾರು ಜನರು ಗಾಯಗೊಂಡಿದ್ದಾರೆ ಅನ್ನುವಂಥ ಸುದ್ದಿ ಇದೆ. ಆಸ್ಪತ್ರೆ ಮೇಲಿನ ದಾಳಿಯನ್ನ ಬಹಳ ದೊಡ್ಡದಾಗಿ ಪರಿಗಣಿಸಲಾಗ್ತಾ ಇದೆ. ಆಸ್ಪತ್ರೆಯ ಮೇಲೆ ದಾಳಿ ಮಾಡೋ ಮೂಲಕ ಈಗ ಇರಾನ್ ಯುದ್ಧಾಪರಾಧ ಮಾಡಿದೆ ಅಂತ ಇಸ್ರೇಲ್ ಆರೋಗ್ಯ ಸಚಿವರು ಹೇಳಿದ್ದಾರೆ. ಇಸ್ರೇಲ್ ಗಾಜಾದ ಅನೇಕ ಆಸ್ಪತ್ರೆಗಳ ಮೇಲೆ ಬಾಂಬ್ಗಳನ್ನ ಬೀಳಿಸ್ತು. ನೂರಾರು ವೈದ್ಯರು ಮತ್ತೆ ಆರೋಗ್ಯ ಕಾರ್ಯಕರ್ತರನ್ನ ಕೊಲ್ಲಲಾಯಿತು. ಚಿಕಿತ್ಸೆ ಸಿಗದೆ ಸಾವಿರಾರು ಜನರು ಸಾವನ್ನಪ್ಪಿದ್ರು. ಕಳೆದ ವರ್ಷ ಜುಲೈನಲ್ಲಿ 45 ಅಮೆರಿಕನ್ ವೈದ್ಯರು ಆಗಿನ ಅಧ್ಯಕ್ಷ ಜೋ ಬೈಡನ್ ಅವರಿಗೆ ಪತ್ರ ಬರೆದು ಗಾಜಾದಲ್ಲಿನ ಆಸ್ಪತ್ರೆಗಳ ಸ್ಥಿತಿಯ ಬಗ್ಗೆ ತಿಳಿಸಿದ್ರು. ಇಸ್ರೇಲ್ಗೆ ಎಲ್ಲಾ ರೀತಿಯ ಶಸ್ತ್ರಾಸ್ತ್ರಗಳ ಪೂರೈಕೆಯನ್ನ ನಿಲ್ಲಿಸಬೇಕು ಅನ್ನುವಂಥ ಅವ್ರ ಒತ್ತಾಯವನ್ನ ಅಮೆರಿಕ ನಿರ್ಲಕ್ಷ್ಯ ಮಾಡಿದೆ. ಇಸ್ರೇಲ್ 2 ವರ್ಷಗಳಿಂದ ಗಾಜಾದ ಆಸ್ಪತ್ರೆಗಳ ಮೇಲೆ ನಿರಂತರವಾಗಿ ಬಾಂಬ್ ದಾಳಿ ಮಾಡ್ತಾ ಇದೆ. ಪ್ರಪಂಚದಾದ್ಯಂತದ ವೈದ್ಯರ ಮನವಿಗಳನ್ನ ಇಸ್ರೇಲ್ ತಿರಸ್ಕರಿಸ್ತಾನೆ ಇತ್ತು. ಇಸ್ರೇಲ್ ಒಂದೊಂದಾಗಿ ಗಾಜಾದ ಎಲ್ಲಾ ಆಸ್ಪತ್ರೆಗಳನ್ನ ನಾಶಪಡಿಸ್ತು. ಅದೇ ಇಸ್ರೇಲ್ ಈಗ ತನ್ನ ಆಸ್ಪತ್ರೆಯ ಮೇಲೆ ದಾಳಿಯಿಂದ ಕೋಪಗೊಂಡಿದೆ. ಇರಾನ್ನ ಖಾಮಿನೆಯವರನ್ನ ಕೊಲ್ಲೋದ್ರ ಬಗ್ಗೆ ಮಾತಾಡ್ತಾ ಇದೆ. ಜೂನ್ 19ರಂದು ಅದು ಗಾಜಾದ ಆರೋಗ್ಯ ಘಟಕದ ಬಳಿ ವಾಸಿಸುವಂತಹ ಸ್ಥಳಾಂತರಗೊಂಡ ಜನರ ಡೇರೆಗಳ ಮೇಲೆ ದಾಳಿ ಮಾಡಿದೆ. ಅಲ್ಕುಡ್ಸ್ ಆಸ್ಪತ್ರೆಯ ಬಳಿ ಈ ಒಂದು ದಾಳಿ ನಡೆದಿದೆ ಅಂತ ಪ್ಯಾಲೆಸ್ತೀನಿಯನ್ ರೆಡ್ ಕ್ರೆಸೆಂಟ್ ಸೊಸೈಟಿ ತಿಳಿಸಿದೆ. ಅದರಲ್ಲಿ 5 ಜನರು ಸಾವನ್ನಪ್ಪಿದ್ದು 30 ಜನರು ಗಾಯಗೊಂಡಿದ್ದಾರೆ. ಟೆಹರಾನ್ನಲ್ಲಿರುವಂತಹ ರೆಡ್ ಕ್ರೆಸೆಂಟ್ ಸೌಲಭ್ಯದ ಮೇಲೆ ದಾಳಿ ಮಾಡಲಾಗಿದೆ ಅಂತ ಇರಾನ್ನ ಪ್ರೆಸ್ ಟಿವಿ ವಿಡಿಯೋ ಬಿಡುಗಡೆ ಮಾಡಿದೆ.
ಯಾವುದೇ ಯುದ್ಧದಲ್ಲಿ ಯಾವುದೇ ಆಸ್ಪತ್ರೆಯನ್ನ ಗುರಿಯಾಗಿಸಬಾರ್ದು. ಇರಾನ್ ಕೂಡ ಆ ರೀತಿ ಮಾಡಬಾರ್ದಿತ್ತು. ಇರಾನ್ ಟೆಲ್ ಅವೀವ್ನಲ್ಲಿ ಸ್ಟಾಕ್ ಎಕ್ಸ್ಚೇಂಜ್ಗೆ ಸಂಪರ್ಕ ಹೊಂದಿದಂತಹ ಕಟ್ಟಡದ ಮೇಲೆ ಕ್ಷಿಪಣಿ ದಾಳಿಯನ್ನ ಮಾಡ್ತು. ಕಟ್ಟಡಕ್ಕೆ ಭಾರಿ ಹಾನಿಯಾಗಿದೆ. ಇದುವರೆಗಿನ ವರದಿಗಳ ಪ್ರಕಾರ ಇರಾನ್ 14 ಸುತ್ತುಗಳ ಕ್ಷಿಪಣಿಗಳನ್ನು ಹಾರಿಸಿದೆ. ಇರಾನ್ ಕ್ಷಿಪಣಿಗಳನ್ನು ಹಾರಿಸ್ತಾ ಇರುವಂತಹ ರೀತಿ ತನ್ನ ಕ್ಷಿಪಣಿಗಳ ಸಾಮರ್ಥ್ಯದ ಬಗ್ಗೆ ಅದು ಹೆಚ್ಚಿನ ವಿಶ್ವಾಸವನ್ನು ಹೊಂದಿದೆ ಅನ್ನೋದು ಇಲ್ಲಿ ತೋರಿಸಿದೆ. ಅದಕ್ಕೆ ಕ್ಷಿಪಣಿಗಳ ಕೊರತೆ ಇಲ್ಲ ಮತ್ತದು ಇಸ್ರೇಲ್ನ ಐರನ್ ಡೋಮ್ ಅನ್ನ ಭೇದಿಸಬಹುದು. ಇರಾನ್ ಇಸ್ರೇಲ್ನ ಹಲವು ನಗರಗಳ ಮೇಲೆ ಕ್ಷಿಪಣಿಗಳನ್ನು ಹಾರಿಸ್ತಾನೆ ಇದೆ. ಟೆಲ್ ಅವೀವ್ ಸೇರಿದಂತೆ ಇತರ 2 ಜಿಲ್ಲೆಗಳಲ್ಲಿ ಒಟ್ಟು 6 ಸ್ಥಳಗಳ ಮೇಲೆ ಈ ಕ್ಷಿಪಣಿ ದಾಳಿ ನಡೆದಿದೆ. ಇಸ್ರೇಲ್ ಮೇಲೆ ಅತ್ಯಂತ ಭಾರವಾದ ದೀರ್ಘ ಶ್ರೇಣಿಯ ಕ್ಷಿಪಣಿಗಳನ್ನು ಹಾರಿಸಿದ್ದಾಗಿ ಇರಾನ್ ಹೇಳಿದೆ. ಟೆಹರಾನ್ನಲ್ಲಿರುವಂತಹ ಪೊಲೀಸ್ ಪ್ರಧಾನ ಕಚೇರಿಯ ಕಟ್ಟಡ ಸೇರಿದಂತೆ ಇರಾನ್ನ ಹಲವು ಭಾಗಗಳಲ್ಲಿ ಇಸ್ರೇಲ್ ಪ್ರತೀಕಾರದ ದಾಳಿಯನ್ನು ನಡೆಸಿದೆ. ಹಾನಿಯ ಅಂದಾಜನ್ನು ಮಾಡಲಾಗಿಲ್ಲ. ಇರಾನ್ನಲ್ಲಿ ಇಸ್ರೇಲ್ ದಾಳಿಯಿಂದ ಹೆಚ್ಚಿನ ಜನರು ಸಾವನ್ನಪ್ಪಿದ್ದಾರೆ ಅನ್ನುವಂಥ ವರದಿಗಳಿವೆ. ಇಸ್ರೇಲ್ನ ದಾಳಿಯಲ್ಲಿ 585ಕ್ಕೂ ಹೆಚ್ಚು ಇರಾನಿನ ನಾಗರಿಕರು ಸಾವನ್ನಪ್ಪಿದ್ದಾರೆ ಅನ್ನುವಂಥ ವರದಿಗಳಿವೆ. ಹಾಗೆ ಮತ್ತೊಂದು ಕಡೆಗೆ ಜೂನ್ 19ರಂದು ಇರಾನ್ನ ಅರಾಕ್ನಲ್ಲಿರುವಂತಹ ಹೆವಿ ವಾಟರ್ ಪ್ಲಾಂಟ್ ಪರಮಾಣು ರಿಯಾಕ್ಟರ್ ಮೇಲೆ ಇಸ್ರೇಲ್ ದಾಳಿ ಮಾಡಿದೆ ಅನ್ನುವಂಥ ಸುದ್ದಿ ಇದೆ. ಇದು ಇರಾನ್ನ ಪರಮಾಣು ಸೌಲಭ್ಯಕ್ಕೆ ಸಂಪರ್ಕ ಹೊಂದಿದೆ. ಇದನ್ನ ಪರಮಾಣು ಯಂತ್ರಗಳನ್ನ ತಂಪಾಗಿಡೋದಕ್ಕೆ ಬಳಸಲಾಗುತ್ತೆ. ಟೆಹರಾನ್ನಿಂದ 250 ಕಿಲೋಮೀಟರ್ ದೂರದಲ್ಲಿದ್ದಂತಹ ಇದ್ರ ಮೇಲೆ ದಾಳಿ ಮಾಡಲಾಗಿದೆ. ಪ್ಲುಟೋನಿಯಂ ಉತ್ಪಾದಿಸೋದಕ್ಕೆ ಬಳಸುವಂತಹ ರಿಯಾಕ್ಟರ್ನ ಭಾಗವನ್ನ ಗುರಿಯಾಗಿಸಿ ದಾಳಿ ನಡೆಸಿರುವುದಾಗಿ ಇಸ್ರೇಲಿ ಸೈನ್ಯ ಹೇಳಿದೆ. ಸ್ಥಾವರದ ಬಳಿಯ ಪ್ರದೇಶದಲ್ಲಿ 2 ಬಾಂಬ್ಗಳು ಬಿದ್ದಿವೆ ಅಂತ ಇರಾನ್ ಹೇಳಿದೆ. ಈ ಸ್ಥಾವರಕ್ಕುಂಟಾದಂತಹ ಹಾನಿಯ ಬಗ್ಗೆ ನಿಖರವಾದಂತಹ ಮಾಹಿತಿ ಇಲ್ಲ. ಫೋರ್ಡೋ ಬೆಟ್ಟದ ಕೆಳಗೆ ಯುರೇನಿಯಂ ಪುಷ್ಟೀಕರಣ ವ್ಯವಸ್ಥೆಯನ್ನ ಬಹಳ ಆಳದಲ್ಲಿ ನಿರ್ಮಿಸಲಾಗಿದೆ. ಫೋರ್ಡೋ ಮೇಲೆ ದಾಳಿ ಮಾಡೋದ್ರ ಬಗ್ಗೆ ಟ್ರಂಪ್ ಕೂಡ ಹೆಚ್ಚು ವಿಶ್ವಾಸವನ್ನ ಹೊಂದಿದ ಹಾಗಿಲ್ಲ ಅಂತ ಹೇಳಲಾಗಿದೆ. ಹಾಗೆ ಟ್ರಂಪ್ ಇರಾನ್ ಮೇಲಿನ ದಾಳಿಯನ್ನ ಒಪ್ಪಿದ್ರೂ ಕೂಡ ಅಂತಿಮ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ ಅಂತ ಹೇಳಲಾಗ್ತಾ ಇದೆ. ಟ್ರಂಪ್ ಏನ್ ಮಾಡಲಿದ್ದಾರೆ ಅನ್ನೋದು ಅವರನ್ನ ಹೊರತುಪಡಿಸಿ ಬೇರೆ ಯಾರಿಗೂ ಗೊತ್ತಿಲ್ಲ. ಮುಂಬರುವ ದಿನಗಳಲ್ಲಿ ಇರಾನ್ ಮೇಲೆ ದಾಳಿ ಸಾಧ್ಯತೆಗೆ ಅಮೆರಿಕದ ಹಿರಿಯ ಅಧಿಕಾರಿಗಳು ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ ಅನ್ನುವಂಥ ಮೂಲಗಳನ್ನ ಉಲ್ಲೇಖಿಸಿ ಬ್ಲೂಮ್ಬರ್ಗ್ ವರದಿ ಮಾಡಿದೆ. ಆದ್ರೆ ದಾಳಿ ಯಾವಾಗ ನಡೆಯುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಇರಾನ್ ಮೇಲೆ ದಾಳಿ ಮಾಡೋದಕ್ಕೆ ಟ್ರಂಪ್ US ಸೈನ್ಯವನ್ನ ಕಳಿಸ್ತಾರಾ? ಇಸ್ರೇಲ್ನಿಂದ ಅಮೆರಿಕನ್ ನಾಗರಿಕರನ್ನ ಸ್ಥಳಾಂತರಿಸುವಂತ ಕುರಿತು ಸಭೆ ನಡೆದಿರೋದಾಗಿ ಟ್ರಂಪ್ ಹೇಳಿದ್ದಾರೆ ಅಂತ ವರದಿಯಾಗಿದೆ. ಒಪ್ಪಂದಕ್ಕಾಗಿ ಇರಾನಿನ ಅಧಿಕಾರಿಗಳು ಶ್ವೇತಭವನಕ್ಕೆ ಬರಲಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ಆದ್ರೆ ಇರಾನ್ ತಕ್ಷಣ ಇದನ್ನ ನಿರಾಕರಿಸಿದ್ದು, ಇದರಲ್ಲಿ ಯಾವುದೇ ಸತ್ಯ ಇಲ್ಲ ಅಂತ ಹೇಳಿದೆ. ಇರಾನ್ ಕೆಲ ದಿನಗಳಲ್ಲಿ ಪರಮಾಣು ಬಾಂಬನ್ನು ತಯಾರಿಸುತ್ತೆ ಅಂತ ಟ್ರಂಪ್ ಇನ್ನೂ ಹೇಳ್ತಾನೆ ಇದ್ದಾರೆ. ಆದ್ರೆ ಇರಾನ್ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಅಭಿವೃದ್ಧಿಪಡಿಸೋದಕ್ಕೆ ಪ್ರಯತ್ನ ಪಡ್ತಾ ಇಲ್ಲ ಅಂತ ಅಮೆರಿಕನ್ ಗುಪ್ತಚರ ಸಂಸ್ಥೆಗಳು ಮತ್ತೆ ತಜ್ಞರು ಹೇಳಿದ್ದಾರೆ ಅಂತ ಗಾರ್ಡಿಯನ್ ಬರೆದಿದೆ. US ಮೂಲದ ಆರ್ಮ್ಸ್ ಕಂಟ್ರೋಲ್ ಅಸೋಸಿಯೇಷನ್ನ 3 ಉನ್ನತ ಅಧಿಕಾರಿಗಳು ಯುದ್ಧದ ಬದಲು ಪರಮಾಣು ಪ್ರಸರಣವನ್ನು ತಡೆಯುವಂತಹ ರಾಜತಾಂತ್ರಿಕತೆಯನ್ನು ಅಳವಡಿಸಿಕೊಳ್ಳುವಂತೆ USಗೆ ಕರೆ ನೀಡಿದ್ದಾರೆ ಅಂತ ಅಸೋಸಿಯೇಟೆಡ್ ಪ್ರೆಸ್ ಬರೆದಿದೆ. ಮಿಲಿಟರಿ ದಾಳಿಗಳು ಇರಾನ್ನ ಪರಮಾಣು ಜ್ಞಾನವನ್ನು ನಾಶ ಮಾಡೋದಕ್ಕೆ ಸಾಧ್ಯ ಇಲ್ಲ, ಆದರೆ ಇದು ಇರಾನ್ ಪರಮಾಣು ಪ್ರಸರಣಕ್ಕೆ ಮುಂದಾಗದಂತೆ ಒತ್ತಾಯಿಸಬಹುದು ಅಂತ ಈ ಅಧಿಕಾರಿಗಳು ಹೇಳಿದ್ದಾರೆ. ಇರಾನ್ನ ಪರಮಾಣು ತಾಣಗಳನ್ನು ನಾಶಪಡಿಸೋದು ತಪ್ಪು ಅಂತ ಇಸ್ರೇಲಿ ಮಾಜಿ ಪ್ರಧಾನಿ ಯಹೂದ್ ಬರಾಕ್ ಹೇಳಿದ್ದಾರೆ. ಇರಾನ್ ಜೊತೆಗೆ ಯುದ್ಧಕ್ಕೆ ಯಾವುದೇ ಸಮರ್ಥನೆ ಇಲ್ಲ. ಅಧಿಕಾರ ಬದಲಾವಣೆ ಇಲ್ಲದೆ ಪರಮಾಣು ತಾಣಗಳನ್ನು ನಾಶ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಮೆರಿಕ ಇರಾನ್ ಜೊತೆಗೆ ಯುದ್ಧ ಮಾಡೋದಕ್ಕೆ ಬಯಸೋದಿಲ್ಲ. ಯಾಕಂತಂದ್ರೆ ಅಮೆರಿಕ ಯಾವುದೇ ಯುದ್ಧವನ್ನ ಯಾವತ್ತಿಗೂ ಗೆದ್ದಿಲ್ಲ. ಕೊರಿಯಾ, ವಿಯೆಟ್ನಾಂ, ಇರಾಕ್ ಮತ್ತೆ ಅಫ್ಘಾನಿಸ್ತಾನದಲ್ಲಿ ಅದು ಯಾವತ್ತಿಗೂ ಯಾವುದೇ ಯುದ್ಧವನ್ನ ಗೆದ್ದಿಲ್ಲ ಅಂತ ಯಹೂದ್ ಬರಾಕ್ ಹೇಳ್ತಾರೆ. ಹಾಗೆ ಮತ್ತೊಂದು ಕಡೆಗೆ ಇರಾನ್ ದಾಳಿ ಬಹಳಷ್ಟು ಹಾನಿ ಉಂಟು ಮಾಡಿದೆ ಅಂತ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಒಪ್ಕೊಳ್ಬೇಕಾಯ್ತು. ಆದ್ರೆ ಪ್ರಶ್ನೆ ಏನು ಅಂತ ಅಂದ್ರೆ, ಇಸ್ರೇಲ್ ಒಳಗೆ ಎಷ್ಟು ಹಾನಿಯಾಗಿದೆ, ಇದ್ರ ಬಗ್ಗೆ ಸರಿಯಾದಂಥ ಮಾಹಿತಿ ಯಾಕಿಲ್ಲ? ಪಾಶ್ಚಿಮಾತ್ಯ ಮಾಧ್ಯಮಗಳನ್ನ ಸಹ ಯಾಕೆ ಸೆನ್ಸರ್ ಮಾಡಲಾಗ್ತಾ ಇದೆ? ಅಲ್ ಜಜೀರಾವನ್ನ ಇಸ್ರೇಲ್ನಲ್ಲಿ ಈಗಾಗಲೇ ಬ್ಯಾನ್ ಮಾಡಲಾಗಿದೆ. ವಾಸ್ತವವಾಗಿ ಈಗ ಯಾರಾದ್ರೂ ಅಲ್ ಜಜೀರಾವನ್ನ ವೀಕ್ಷಿಸ್ತಾ ಇರೋದು ಕಂಡು ಬಂದ್ರೆ ಅದ್ರ ಬಗ್ಗೆ ಪೊಲೀಸರಿಗೆ ತಿಳಿಸಿ ಅಂತ ಕೂಡ ಸೂಚಿಸಲಾಗಿದೆ. ಇದೆಲ್ಲವನ್ನ ಗಮನಿಸಿದ್ರೆ ಇಸ್ರೇಲ್ ಈ ಹೋರಾಟದಲ್ಲಿ ಪ್ರಬಲವಾಗಿದ್ದ ಹಾಗೆ ಕಾಣ್ತಾ ಇಲ್ಲ. ಇಸ್ರೇಲ್ ಇರಾನ್ನ ಸರ್ಕಾರಿ ಸುದ್ದಿ ಚಾನೆಲ್ ಅನ್ನ ಹ್ಯಾಕ್ ಮಾಡಿರೋದಾಗಿ ಇರಾನ್ ಆರೋಪ ಮಾಡಿದೆ. ಇರಾನ್ನಲ್ಲಿ ಇಂಟರ್ನೆಟ್ ಸಂಪರ್ಕ ಕಡಿತಗೊಂಡಿದೆ. ನ್ಯೂಯಾರ್ಕ್ ಟೈಮ್ಸ್ ಪ್ರಕಾರ ಇದು ಇಸ್ರೇಲಿ ದಾಳಿಯಿಂದ ಅಲ್ಲ, ಆದ್ರೆ ಇರಾನ್ ಸರ್ಕಾರನೇ ಇಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. ಇರಾನ್ನ ತಸ್ನೀಮ್ ಸುದ್ದಿ ಸಂಸ್ಥೆ ಇರಾನ್ನ ಜನರು ತಮ್ಮ ಆಂತರಿಕ ಇಂಟರ್ನೆಟ್ ಮೂಲಕ ಮಾತ್ರನೇ ಸಂವಹನವನ್ನ ನಡೆಸಬೇಕು, ವಿಶ್ವದ ಇಂಟರ್ನೆಟ್ನಿಂದ ಪ್ರತ್ಯೇಕವಾಗಿ ಮತ್ತೆ ಸರ್ಕಾರ ಅನುಮೋದಿಸಿದ ವೇದಿಕೆಯಲ್ಲಿ ಮಾತ್ರನೇ ಮಾತಾಡಬೇಕು ಅಂತ ನಿರ್ಧಾರ ಮಾಡಲಾಗ್ತಾ ಇರೋದ್ರ ಬಗ್ಗೆ ಹೇಳಿದೆ. ಇದಕ್ಕೆ ಎರಡು ಕಾರಣಗಳನ್ನ ಇಲ್ಲಿ ನೀಡಲಾಗ್ತಾ ಇದೆ. ಒಂದು, ಇಸ್ರೇಲ್ನಿಂದ ಉಂಟಾದಂಥ ಹಾನಿಯ ಸುದ್ದಿ ಹೊರಬಾರದಂತೆ ತಡೆಯೋದು. ಹಾಗೆ ಇನ್ನೊಂದು, ಇಸ್ರೇಲ್ನಿಂದ ಯಾವುದೇ ರೀತಿಯ ಸೈಬರ್ ದಾಳಿಯನ್ನು ತಡೆಯೋದು. ಸರ್ಕಾರಿ ಮಾಧ್ಯಮಗಳು ಜನರನ್ನು ವಾಟ್ಸಪ್ ಅನ್ನ ಡಿಲೀಟ್ ಮಾಡೋದಕ್ಕೆ ಕೇಳ್ತಾ ಇವೆ. ಹಾಗೆ ಮತ್ತೊಂದು ಕಡೆಗೆ ಖಾಮಿನೆಯವರ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಇಸ್ರೇಲ್ನಿಂದ ಹೇಳಿಕೆಗಳು ಹೆಚ್ಚಾಗ್ತಾ ಇವೆ. ರಕ್ಷಣಾ ಸಚಿವ ಕ್ಯಾಟ್ಸ್ ಅವರು ಖಾಮಿನೆಯವರನ್ನ ಆಧುನಿಕ ಹಿಟ್ಲರ್ ಅಂತ ಕರೆದಿದ್ದಾರೆ. ಖಾಮಿನೆಯನ್ನ ಕೊಲ್ಲೋದು ಯುದ್ಧದ ಪ್ರಮುಖ ಉದ್ದೇಶವಾಗಿದೆ ಅಂತ ಅವರು ಹೇಳಿದ್ದಾರೆ. ಟ್ರಂಪ್ ಇರಾನ್ಗೆ ಶರಣಾಗುವಂತೆ ಕೇಳ್ಕೊಂಡ್ರು, ಆದ್ರೆ ಇರಾನ್ ಶರಣಾಗುವಂತ ಪ್ರಶ್ನೆನೇ ಇಲ್ಲ ಅಂತ ಇರಾನ್ನ ಸರ್ವೋಚ್ಚ ನಾಯಕ ಸ್ಪಷ್ಟವಾಗಿ ಹೇಳಿದ್ರು. ಇದಕ್ಕಾಗಿ ಖಾಮಿನೈಗೆ ಶಿಕ್ಷೆ ಆಗಬೇಕು ಅಂತ ಹೇಳಿದ್ದಾರೆ. ಇದು ಇಸ್ರೇಲ್ ದುರ್ಬಲ ಮತ್ತೆ ಅಸಮರ್ಥ ಅಂತ ತೋರಿಸುತ್ತೆ. ಅಮೆರಿಕದ ಅಧ್ಯಕ್ಷರು ನಮಗೆ ಬೆದರಿಕೆ ಹಾಕ್ತಾರೆ, ಇರಾನ್ನ ಜನರು US ಶರಣಾಗಬೇಕು ಅಂತ ಒತ್ತಾಯ ಮಾಡ್ತಾರೆ. ಬೆದರಿಕೆಗಳಿಗೆ ಹೆದರುವವರನ್ನ ಅವ್ರು ಬೆದರಿಸಬೇಕು. ಇರಾನ್ ಅಂತಹ ಬೆದರಿಕೆಗಳಿಗೆ ಹೆದರೋದಿಲ್ಲ. ನಾವು ಯಾರ ದಾಳಿಗೂ ಶರಣಾಗೋದಿಲ್ಲ. ಯುದ್ಧದಲ್ಲಿ ಅಮೆರಿಕ ಏನಾದರೂ ಭಾಗಿಯಾದ್ರೆ ಅದರಿಂದ ಅದು ಪೂರ್ತಿ ನಷ್ಟವನ್ನು ಎದುರಿಸಬೇಕಾಗತ್ತೆ. ಅಮೆರಿಕಕ್ಕಾಗುವಂಥ ನಷ್ಟ ಇರಾನ್ಗಾಗುವಂಥ ನಷ್ಟಕ್ಕಿಂತ ತುಂಬಾ ಹೆಚ್ಚು. ಅಮೆರಿಕ ಈ ಸಂಘರ್ಷದಲ್ಲಿ ಮಿಲಿಟರಿ ಆಗಿ ಭಾಗಿಯಾದ್ರೆ ಅದು ಸರಿಪಡಿಸಲಾಗದಂಥ ನಷ್ಟವನ್ನು ಅನುಭವಿಸುತ್ತೆ ಅಂತ ಇರಾನ್ ಗುಡುಗಿದೆ. ಇರಾನ್ನ ಈ ಎಚ್ಚರಿಕೆಯ ನಂತರ ಟ್ರಂಪ್ ಕದನಕ್ಕೆ ಬಾರದೇ ಇರೋದಕ್ಕೆ ಯಾವುದೇ ಮಾರ್ಗ ಇಲ್ಲ. ಆದ್ರೆ ಟ್ರಂಪ್ ತಮ್ಮ ವಿಮರ್ಶಕರ ಮಾತುಗಳನ್ನ ಕೇಳ್ತಾರಾ ಅನ್ನೋದನ್ನ ನೋಡ್ಬೇಕಿದೆ. ಆದ್ರೆ ಇಸ್ರೇಲ್ನ ಗುಪ್ತಚರ ಸಂಸ್ಥೆ ಮೊಸಾದ್ ಅಮೆರಿಕಾದಲ್ಲಿ ಸಕ್ರಿಯವಾಗಿದೆ. ಅಮೆರಿಕ ಇಸ್ರೇಲ್ ಬಯಸಿದ್ದನ್ನ ಮಾಡುತ್ತೆ ಅಂತ ಹೇಳಲಾಗ್ತಿದೆ. ರಷ್ಯಾ ಇರಾನ್ನಲ್ಲಿ ಪರಮಾಣು ಸ್ಥಾವರ ನಿರ್ಮಿಸೋದಕ್ಕೆ ಸಹಾಯ ಮಾಡಿದೆ ಅಂತ ರಷ್ಯಾದ ಅಧ್ಯಕ್ಷ ಪುಟಿನ್ ಹೇಳಿದ್ದಾರೆ. ಇಂದಿಗೂ ದಕ್ಷಿಣ ಉತ್ತರ ಇರಾನ್ನ ಬುಶೆಹರ್ನಲ್ಲಿರುವಂತಹ ಸ್ಥಾವರದಲ್ಲಿ 200 ರಷ್ಯಾದ ನಾಗರಿಕರು ಕೆಲಸ ಮಾಡ್ತಾ ಇದ್ದಾರೆ. ಪರಮಾಣು ಸ್ಥಾವರ ಇನ್ನೂ ಭೂಗತವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅಂತ ಹೇಳಿದ್ದಾರೆ. ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರು ಪುಟಿನ್ ಅವರೊಂದಿಗೆ ದೂರವಾಣಿಯಲ್ಲಿ ಮಾತಾಡಿದ್ದಾರೆ. ಸಂಘರ್ಷವನ್ನ ತಡೆಗಟ್ಟೋದಕ್ಕೆ ಕದನ ವಿರಾಮವನ್ನ ಬೆಂಬಲಿಸೋದು ಮೊದಲ ಆದ್ಯತೆ ಅಂತ ಅವ್ರು ಹೇಳಿದ್ದಾರೆ ಅನ್ನುವಂಥ ವರದಿ ಇದೆ. ಅಂತಾರಾಷ್ಟ್ರೀಯ ವಿವಾದಗಳನ್ನ ಪರಿಹರಿಸೋದಕ್ಕೆ ಮಿಲಿಟರಿ ಪಡೆಗಳನ್ನ ಬಳಸೋದು ಸರಿಯಲ್ಲ. ಫ್ರಾನ್ಸ್, ಬ್ರಿಟನ್ ಮತ್ತೆ ಜರ್ಮನಿಯ ವಿದೇಶಾಂಗ ಮಂತ್ರಿಗಳು ಜಿನಿವಾದಲ್ಲಿ ಇರಾನ್ನ ವಿದೇಶಾಂಗ ಸಚಿವರನ್ನ ಮಾತುಕತೆಗಾಗಿ ಭೇಟಿಯಾಗಬಹುದು ಅಂತ ಕೂಡ ಹೇಳಾಗ್ತಾ ಇರುವಂತಹ ಸುದ್ದಿ ಇದೆ. ಈ ಸಂಘರ್ಷದಲ್ಲಿ ಇರಾನ್ ನಷ್ಟವನ್ನು ಅನುಭವಿಸಿದೆ. ಹಾಗೆ ಇದೇ ಸಂದರ್ಭದಲ್ಲಿ ಇಸ್ರೇಲ್ ಕೂಡ ಸಾಕಷ್ಟು ನಷ್ಟ ಕಂಡಿದೆ. ಇರಾನ್ ಇನ್ನೂ ಪ್ರತಿಕ್ರಿಯೆ ನೀಡ್ತಾನೆ ಇದೆ. ಇಸ್ರೇಲ್ ಕೂಡ ಇರಾನ್ ಮೇಲೆ ದಾಳಿ ಮಾಡಿ ಹಾನಿ ಉಂಟು ಮಾಡ್ತಾ ಇದೆ. ಆದ್ರೆ ಅಮೆರಿಕಾದಿಂದ ಸಹಾಯ ಕೇಳೋದಿಕ್ಕೆ ಅದು ಅಸಹನೆ ತೋರ್ತಾ ಇದೆ. ಅದು ಜರ್ಮನಿಯಿಂದ ಶಸ್ತ್ರಾಸ್ತ್ರಗಳನ್ನು ಕೇಳ್ತಾ ಇದೆ. ಈಗ ಇಸ್ರೇಲ್ನ ಆತಂಕ ಹೆಚ್ಚಾಗ್ತಾ ಇರೋ ಹಾಗಿದೆ. ಈ ಯುದ್ಧದಲ್ಲಿ ಅದು ಒಂಟಿಯಾಗಿರೋದಕ್ಕೆ ಬಯಸೋದಿಲ್ಲ, ಅದು ಅಮೆರಿಕದ ಬೆಂಬಲವನ್ನ ಬಯಸುತ್ತೆ. ಇಸ್ರೇಲ್ ಈಗ ಇರಾನ್ ವಿರುದ್ಧ ಮಾತ್ರ ಹೋರಾಡ್ತಾ ಇಲ್ಲ. ಇಲ್ಲಿ ಅಮೆರಿಕ ಇಸ್ರೇಲ್ಗಾಗಿ ಯುದ್ಧಕ್ಕೆ ಹೋಗೋದನ್ನ ಬಯಸದಂತಹ ಅಮೆರಿಕದ ಜನರ ವಿರುದ್ಧ ಕೂಡ ಅದು ಹೋರಾಡ್ತಾ ಇದೆ. ಆ ಜನರ ವಿರುದ್ಧ ಹೋರಾಡೋದು ಇಸ್ರೇಲ್ಗೆ ಕಷ್ಟಕರ ಆಗ್ತಾ ಇದೆ. ಈಗ ಇಸ್ರೇಲ್ನ ಪ್ರಚಾರದ ವಿರುದ್ಧ ಬಹಿರಂಗ ಅಭಿಪ್ರಾಯಗಳು ಅಮೆರಿಕನ್ ಮಾಧ್ಯಮಗಳಲ್ಲಿ ಬಂದಿವೆ. ಅಮೆರಿಕದ ಅನೇಕ ಸೆನೆಟರ್ಗಳು ಮತ್ತೆ ಪ್ರತಿನಿಧಿಗಳು ಅಮೆರಿಕ ಇರಾನ್ ವಿರುದ್ಧ ಯುದ್ಧಕ್ಕೆ ಹೋಗಬಾರ್ದು ಅಂತ ಹೇಳ್ತಾ ಇದ್ದಾರೆ. ಅಮೆರಿಕಾದಲ್ಲಿ ಏಕಪಕ್ಷೀಯ ಮೌನ ಇಲ್ಲ. ಗಾಜಾ ಬಗ್ಗೆ ಅನೇಕ ಸಂಘಟನೆಗಳು ಒಂದೇ ರೀತಿಯಲ್ಲಿ ಮಾತಾಡಿವೆ. ಪ್ರಪಂಚದ ವಿವಿಧ ದೇಶಗಳಲ್ಲಿ ಲಕ್ಷಾಂತರ ಜನರು ಪ್ರತಿಭಟನೆಯನ್ನು ನಡೆಸಿದ್ರು. ಆದರೆ ಅದರಿಂದ ಅಮೆರಿಕದ ನಡೆ ಏನು ಬದಲಾಗಲಿಲ್ಲ. ಅಮೆರಿಕದ ಬೆಂಬಲದೊಂದಿಗೆ ಇಸ್ರೇಲ್ ಇನ್ನೂ ಪ್ರತಿದಿನ ಗಾಜಾದಲ್ಲಿ ವಿನಾಶವನ್ನು ಉಂಟು ಮಾಡ್ತಾನೆ ಇದೆ. ಪರಿಹಾರ ಸಾಮಗ್ರಿಗಳನ್ನು ಪಡೆಯೋದಕ್ಕೆ ಬರುವಂತಹ ಗಾಜಾ ನಿವಾಸಿಗಳ ಮೇಲೆ ಗುಂಡು ಹಾರಿಸಲಾಗ್ತಾ ಇದೆ. ಟ್ರಂಪ್ ಅವರ ಬೆಂಬಲಿಗರು ಕೂಡ ಅವರನ್ನ ವಿರೋಧ ಮಾಡ್ತಾ ಇದ್ದಾರೆ. ಇಸ್ರೇಲ್ನ ಸುಳ್ಳುಗಳಲ್ಲಿ ಸಿಲುಕೊಳ್ಳುವಂತಹ ಅಗತ್ಯ ಇಲ್ಲ ಅಂತ ಅವರು ಟ್ರಂಪ್ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ಟ್ರಂಪ್ ಏನ್ ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಜನರು ಯುದ್ಧದ ವಿರುದ್ಧ ಅವ್ರ ಹಳೆಯ ಹೇಳಿಕೆಗಳನ್ನ ಈಗ ನೆನಪಿಸ್ತಾ ಇದ್ದಾರೆ. ವಿಷಾದಕರ ವಿಷಯ ಏನು ಅಂತಂದ್ರೆ, ಇವತ್ತಿನ ಜಗತ್ತಿನಲ್ಲಿ ಇಸ್ರೇಲ್ ತಪ್ಪು ಅಂತ ಸ್ಪಷ್ಟವಾಗಿ ಹೇಳುವಂತಹ ನೈತಿಕ ಶಕ್ತಿ ಹೊಂದಿರುವಂತಹ ಒಬ್ಬೇ ಒಬ್ಬ ಪ್ರಭಾವಿ ನಾಯಕನೂ ಇಲ್ಲ. ಇರಾನನ್ನ ತಪ್ಪು ಅಂತ ಕರೆಯೋದು ಏನ್ ದೊಡ್ಡ ವಿಷಯ ಅಲ್ಲ. ಇದೆಲ್ಲದರ ನಡುವೆ ತೀವ್ರ ಕಳವಳವಾಗೋದು ಯುದ್ಧ ಸೃಷ್ಟಿ ಮಾಡ್ತಾ ಇರುವಂತಹ ಆತಂಕದ ಬಗ್ಗೆ. ಇರಾನ್, ಇಸ್ರೇಲ್, ಉಕ್ರೇನ್, ರಷ್ಯಾ ಎಲ್ಲೆಡೆಗೆ ಜನರು ಸಾಯ್ತಾ ಇದ್ದಾರೆ. ಈ ಸರಣಿ ಮುಗಿಯೋದೇ ಇಲ್ವಾ? ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.